ಎಲ್ರಿಗೂ ನಮಸ್ಕಾರ. ನಾನು ನಾನು ಇವತ್ತು ಹೇಳ್ತೀನಿ, ಈ ಇದು ಭೂಮಿ ಹುಣ್ಣಿಮೆ ದಿನ ಎಲ್ಲ ಮಾಡ್ತಾರಲ್ಲ, ಭೂಮಿ ಹುಣ್ಣಿಮೆಗೆ ಎಲ್ಲ ಸೊಪ್ಪನ್ನು ಪಲ್ಯ ಮಾಡ್ತಾರಲ್ಲ, ಆ ಸೊಪ್ಪಿನ ಬಗ್ಗೆ ಒಂದೊಂದು ಸೊಪ್ಪು ಬಗ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ, ಮತ್ತು ಅದ್ರ ಹೆಸರನ್ನು ತೋರಿಸ್ತೀನಿ.
ಹಾಂ, ಅಂದರೆ ಭೂಮಿ ಹುಣ್ಣಿಮೆಗೆ ಎಲ್ಲ ಥರದ ಸೊಪ್ಪುಗಳನ್ನು ಒಟ್ಟು ಮಾಡಿ ಅಡುಗೆ ಮಾಡಿ ಭೂಮಿಗೆ ಪೂಜೆ ಮಾಡ್ತಾರಲ್ವಾ?
ಹ್ಞೂ
ಆ ಯಾವ್ಯಾವ ಸೊಪ್ಪು ಹಾಕಿ ಅಡುಗೆ ಮಾಡ್ತಾರೆ ಅಂತ ಆ ಸೊಪ್ಪು ಬಗ್ಗೆ ಮಾಹಿತಿ ಕೊಡ್ತೀರಾ?
ಹಾಂ, ಮತ್ತೆ ಕೆಲವೊಂದೊಂದು ಸೊಪ್ಪಲ್ಲೆಲ್ಲ ಅದ್ರ ಹಣ್ಣು ಇಟ್ಟಿದ್ದೀನಿ ನಾನು.
ಹೌದಾ, ಅದೆಲ್ಲ ತೋರಿಸ್ತೀರಾ?
ಹಾಂ, ಆಮೇಲೆ ಗೆಣಸು.
ಹಾಂ, ಬನ್ನಿ.
ಇದು ಅರ್ಶಿಣದ ಎಲೆ.
ಹಾಂ,
ಇದು ಭೂಮಿ ಹುಣ್ಣಿಮೆಗೆ ಅಡುಗೆ ಮಾಡೋಕೆ ಯೂಸ್ ಮಾಡ್ತಾರೆ. ಎಲ್ಲದೂ ತೋರಿಸ್ತೀನಿ ಈಗ ಯೂಸ್ ಮಾಡೋದು.
ಓಕೆ, ಮೊದಲನೇದು ಅರ್ಶಿನ ತೋರಿಸಿದ್ರಿ.
ಹ್ಞೂ ಇದು ಇದು ಶುಂಠಿ, ಇದು ಶುಂಠಿ, ಇದು ಶುಂಠಿ ಎಲ್ಲ ಕಟ್ಟಾಗಿರೋದು, ಮತ್ತೆ ಇದು ರೋಲ್ ಆಗಿರುತ್ತೆ ಶುಂಠಿ ಎಲ್ಲ.
ಓಕೆ, ಆಮೇಲೆ? ಹಾಂ ಹಾಂ,
ಇದು ಬ್ರಾಂಚ್ ಅದ್ರದ್ದು. ಮತ್ತೆ ಇಲ್ಲೊಂದು ಚಿಕ್ಕ ಶುಂಠಿ.
ಓಕೆ ಓಕೆ, ಹಾಂ, ಎರಡಾಯಿತು. ಆಮೇಲೆ ಇದು?
ಇದು ಚಕ್ತೆ ಸೊಪ್ಪು, ಮತ್ತೆ ಚಕ್ತೆ ಸೊಪ್ಪಲ್ಲಿ ಈ ಥರ ಮತ್ತೆ ಸೊಪ್ಪು ದೊಡ್ಡ ದೊಡ್ಡದು.
ಹಾಂ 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 ಹಾಂ
ಇದು ಪಾಂಡವ್ರ ಬಸ್ಲೆ, ಪಾಂಡವರು ವನವಾಸದಲ್ಲಿ ಹೋಗಿದ್ರಲ್ಲ, ಆವಾಗ ಇದು ಈ ಬಸ್ಲೆಯಿಂದ ಅಡುಗೆ ಮಾಡ್ಕೊಂಡು ಸಾಂಬಾರು ಪಲ್ಯ ಎಲ್ಲ ಮಾಡ್ಕೊಂಡು ಅದನ್ನು ತಿಂತಿದ್ರು.
ಹಾಂ, ಹ್ಞೂ, ಹಾಗಾಗಿ ಇದಕ್ಕೆ ಪಾಂಡವರ ಬಸ್ಲೆ ಅಂತ ಕರೀತಾರಾ?
ಹಾ, ಮತ್ತೆ ಇಲ್ಲಿ ಈ ಬಣ್ಣ ಇದ್ರೆ ಇಲ್ಲಿ ಈ ಬಣ್ಣ, ಬೇರೆ ಬೇರೆ ಬಣ್ಣ ಇದೆ.
Okay okay, next.
ಇದು ಸಾಂಬಾರ್ ಬಳ್ಳಿ ಎಲೆ. ಇದು ಕಫ ಶೀತ ಆಗಿರುವಾಗೆಲ್ಲ ಇದು ನಾನು ದಿನ್ ತಿಂತಿರ್ತೀನಿ.
ಹಾಂ, ಅಂದರೆ ನಿಮಗೆ ಶೀತ ಕೆಮ್ಮು ಆದಾಗೆಲ್ಲ ಇದನ್ನು ನೀವು ತಿಂತಾ ಇರ್ತಿದ್ರಿ, ಸಾಂಬಾರು ಬಳ್ಳಿ ಅಂತ ಕರೀತಾರೆ ಇದನ್ನು.
ಹ್ಮ್ ಹ್ಮ್ ಇದು ಅಂಜೂರ ಹಣ್ಣು, ಸಾಮಾನ್ಯ ನಿಮಗೆಲ್ಲ ಗೊತ್ತಿರ್ಬೋದು.
ಓಕೆ, ನೆಕ್ಸ್ಟು.
ಇದು ಅಂಜೂರ ಹಣ್ಣು.
ಹಾಂ
ಮತ್ತೆ ಇದು ಕಾಯಿ, ಇದನ್ನು ಪಲ್ಯಕ್ಕೆ ಇಂಗ್ರೀಡಿಯನ್ ಆಗಿರ್ತದೆ.
ಹಾಂ, Okay okay okay,
ಇದು ಬಸಳೆ ಸೊಪ್ಪು.
ಹಾಂ ಹಾಂ
ಇದು ಇದು ಒಂದು ದೊಡ್ಡ ಆಗಿದ್ಮೇಲೆ ದೊಡ್ಡ ಆಗಿದ್ದು ಇದು ಬ್ರಾಂಚ್ ಬ್ರಾಂಚ್ ಆಗಿರೋದು.
ಹಾಂ, ಓಕೆ ಓಕೆ,
ಇದು ಇದು ಒಂದ್ ಜಾತಿ ಬಸಳೆನಾ?
ಇದನ್ನು ಬಳಸ್ತಾರಾ?
ಹಾ, ಮ ಇದು ಕಾಡು ಕೊತ್ತಂಬರಿ ಅಂತ.
ಓಕೆ, ಇದು? ಹಾಂ
ಮುಂಚೆ ಎಲ್ಲ ನೀವು ಕೊತ್ತಂಬರಿ ಯೂಸ್ ಮಾಡ್ತೀರಲ್ಲ, ಆ ಕೊತ್ತಂಬರಿ ಅಲ್ಲ, ಇದು ಕಾಡಲ್ಲಿ ಬರೋದು.
ಹಾಂ, ಕಾಡು ಕೊತ್ತಂಬರಿನ ಇದು?
ಹ್ಮ್ ಮತ್
ಇದನ್ನು ಇದನ್ನು ಅದಕ್ಕೆ ಅಡುಗೆ ಹಾಕ್ತಾರಲ್ಲ?
ಅದಕ್ಕೆ ಹಾಕ್ ಇದನ್ನ ಇಂಗ್ಲಿಷ್ ಬಸಳೆ ಅಂತಾನೂ ಕರೀತಾರೆ.
ಹೌದಾ?
ಹ್ಮ್ ಇದು ಗೆಣಸು.
ಓಕೆ, ನೆಕ್ಸ್ಟು. ಹಾಂ,
ಸಾಮಾನ್ಯ ಇದು ಗೆಣಸು ಎಲೆ.
ಓಕೆ ಓಕೆ,
ಗೆಣಸು ಹಿಂಗೆ ಒಳಗಡೆ ಇದ್ದ ತಕ್ಷಣ ಹಿಂಗ್ ಮೇಲ್ ಬರೋ ಎಲೆ,
ಅಂದರೆ ಗೆಣಸು ಗೆಣಸಿನ ಎಲೆ ಎರಡನ್ನೂ ಹಾಕ್ತಾರಲ್ವ ಅಡುಗೆಗೆ?
ಎರಡನ್ನೂ ಹಾಕ್ತಾರೆ.
Okay, next.
ಇದು ಕೆಸು ಅಂತ ಸಾಮಾನ್ಯ ಆವಾಗ ಆವಾಗ ನೋಡಿದ್ವಿ.
ಹಾಂ,
ಈ ಕೆಸು ಈ ಕೆಸುದು ಬೇರು.
ಕೆಸದ ಬೇರೆ ಅದು, ಇದನ್ನು ಹಾಕ್ತಾರ ಅಡುಗೆಗೆ?
ಹ್ಮ್ ಇದನ್ನು ಹಾಕ್ತಾರೆ ಹೆಚ್ಚಿ ಹೆಚ್ಚಿ.
Okay okay, next.
ಇದು ಅಮಟೆಕಾಯಿ, ಸಾಮಾನ್ಯ ನಿಮಗೆಲ್ಲ ಗೊತ್ತಿರುತ್ತೆ.
ಹಾಂ
ಮತ್ತೆ ಇದು ತುಂಬಾ ಪಿತ್ತ ಆಗಿರುತ್ತಲ್ಲ, ಅದಕ್ಕೆ ಇದನ್ನು ಹಾಕ್ತಾರೆ.
ಹಾಂ ಹಾಂ ಹಾಂ,
ಮತ್ತೆ
ಹೌದು, ಅಮಟೆಕಾಯಿನೂ ಹಾಕ್ತಾರಾ?
ಇದು ವಾಸಂಗಿ ಅಂತ, ಇದನ್ನು ಪಲ್ಯಕ್ಕೆ ಯೂಸ್ ಮಾಡ್ತಾರೆ.
ಹಾಂ, ವಾಸಂಗಿ ಅಂತನಾ?
ಹ್ಮ್ ಇಲ್ಲಿ ಮತ್ತೆ ಚಿಕ್ಕದೆಲೆ.
ಓಕೆ ಓಕೆ, ಹಾಂ, Okay, next.
ಇದು
ಇದು ಒಂದಲ್ಗ.
ಹಾ ಒಂದೆಲಗ.
ಹಾಂ ಹಾಂ ಹಾಂ
ಇದು ಒಂದೆಲಗ ಒಂದು ದೊಡ್ಡ ಎಲೆ ಇರುತ್ತೆ. ಇದು ತುಂಬಾ ದೊಡ್ಡ ಆಗತ್ತೆ, ಆದ್ರೆ ನಾನೀಗ ತಗೊಂಡಿದ್ದೀನಿ ಪಲ್ಯ ಯೂಸ್ ಮಾಡೋದು.
ಹಾಂ, ಅಂದರೆ ಈಗ ವಿಡಿಯೋ ನಮ್ಗೆ ವೀಡಿಯೋಗೋಸ್ಕರ ಒಂದು ಚಿಕ್ಕ ತಗೊಂಡಿದ್ದೀರಾ ಅಲ್ವಾ?
ಹೌದು.
ಹಾಂ, ನೆಕ್ಸ್ಟು.
ಇದು ವಿಟಮಿನ್ ಸೊಪ್ಪು, ಇದು ವಿಟಮಿನ್ ಮಿಡಿ, ಇದು ವಿಟಮಿನ್ ಸೊಪ್ಪು
ಹಾಂ, ಓಕೆ, ಇದು ವಿಟಮಿನ್ ಸೊಪ್ಪನ್ನು ಅದು ಅಡುಗೆಗೆ ಹಾಕ್ತಾರಾ?
ಅಡುಗೆಗೆ ಹಾಕ್ತಾರೆ.
ಆಯಿತು, ಈಗ ನೆಕ್ಸ್ಟ್ ಮತ್ತೆ ಬೇರೆ ಯಾವೆಲ್ಲ ತೋರಿಸ್ತೀರಾ?
ಇದು ಇದು ಹತ್ತಿ ಹತ್ತಿ ಮರದ್ದು ಎಲೆ, ಅದು ಅದನ್ನು ಹಾಕ್ತಾರೆ ಇದಕ್ಕೆ ಅಡುಗೆಗೆ.
ಹಾಂ ಹಾಂ ಹಾಂ, ಹತ್ತಿ ಮರದ ಎಲೆನಾ ಇದು?
ಹ್ಞೂ.
Okay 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 okay.
ಇದು ಹೊನ್ಗನ್ನೆ, ಇದು ಪಲ್ಯಕ್ಕೆ ಯೂಸ್ ಮಾಡ್ತಾರೆ.
ಹಾಂ, ಇದನ್ನು ಹಾಕ್ತಾರಾ?
ಹ್ಞೂ.
ನೆಕ್ಸ್ಟು
ಇದು ನೆಲನಲ್ಲಿ.
ನೆಲನಲ್ಲಿ ಅಂತನಾ?
ಹ್ಞೂ.
ಹಾಂ ಹಾಂ ಹಾಂ, ನಲ್ಲಿ ಥರನೇ ಇದೆ ಅಲ್ವಾ ಇದು? ಓಕೆ, ನೆಕ್ಸ್ಟು.
ನೆಕ್ಸ್ಟು ಇದು ಕಾಕಿ ಎಲೆ.
ಹ್ಞೂ
ಇದು ಕಾಕಿ ಎಲೆ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ
ಹಾಗೆ ಅದರಲ್ಲಿ ಹಣ್ಣು, ಇದು ಹಣ್ಣು ಕಾಕಿ ಹಣ್ಣು, ಇದು ಕಾಕಿ ಕಾಯಿ,
ಹ್ಞೂ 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 ಓಕೆ. ತೋರಿಸ್ತೀರಾ?
ಇದು ಸೂರುಳಿ.
ಸೂರುಳಿ ಎಲೆ ಅಂತನಾ?
ಹ್ಞೂ. ಇದು ಸ್ವಲ್ಪ ಕಟ್ಟಾಗಿರೋದು,
ಓಕೆ ಓಕೆ, ಇದನ್ನು ಹಾಕ್ತಾರಾ?
ಇದನ್ನು ಹಾಕ್ತಾರೆ.
ಓಕೆ ಓಕೆ ಓಕೆ, ನೆಕ್ಸ್ಟ್ ಯಾವ ತೋರಿಸ್ತೀರಾ?
ಇದು ಚಿತ್ರಟ್ಟೆ.
ಚಿತ್ರಟ್ಟೆ ಅಂತನಾ?
ಮತ್ತೆ ಇದು ಮುಳ್ಳು ಮುಳ್ಳು ಇದೆ ಅಲ್ಲ, ಮುಳ್ಳು ಮುಳ್ಳು
ಮುಳ್ಳಿದ್ರೂ ತೊಂದರೆ ಅಲ್ವಾ? ಇದನ್ನ ಅಡುಗೆಗೆ ಹಾಕ್ಬೋದಾ?
ಹಾಕ್ಬೋದು, ಅದೇನು ಜಾಸ್ತಿ ಚುಚ್ಚಲ್ಲ.
ಹೌದಾ? ಓಕೆ, ಒಟ್ಟು ಇಷ್ಟೆಲ್ಲ ಸೊಪ್ಪುಗಳನ್ನು ಹಾಕಿ ಅಡುಗೆ ಮಾಡಿ ಭೂಮಿಗೆ ಪೂಜೆ ಮಾಡ್ತಾರೆ ಅಲ್ವಾ?
ಭೂಮಿ ಪೂಜೆ ಮಾಡಿ ಇಡ್ತಾರೆ.
ಹಾಂ, ಹೌದಾ?
ಹ್ಞೂ.
ಓಕೆ, ಒಳ್ಳೆ ಮಾಹಿತಿನ ಕೊಟ್ಟಿದ್ದೀರಾ, thank you so much.